ದಂಡುಪಾಳ್ಯ ಫಿಲಂ ನೋಡಿದ್ರೆ ಗೊತ್ತಿರುತ್ತೆ, ಇದರಲ್ಲಿ Thanisha ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಪೂಜಾ ಗಾಂಧಿ ಅವರಿಗೆ ಕಿಸ್ ಕೊಡ್ತಾರಲ್ಲ, ಒಂದು ಕಿಸ್ಸಿನ ಕಿಸ್ ಅನ್ನ ಕೊಡೋದೇ ಒಂದು Thanisha ಅವರು. ಈಗ ಒಂದು ಒಂದು ಇಂಟರ್ವ್ಯೂ ನಲ್ಲಿ Thanisha ಅವರಿಗೆ ಖುದ್ದು ತಿಳಿಸ್ತಾರೆ, ಆರು ಸತಿ ಕಿಸ್ ಕೊಟ್ಟಿದ್ದೆ ಒಂದು ಟೈಮ್ ನಲ್ಲಿ ಪೂಜಾ ಗಾಂಧಿ ಅವರ ಜೊತೆ ನಟಿಸಿದೆ ನಾನು ದಂಡುಪಾಳ್ಯ ಸಿನಿಮಾದಲ್ಲಿ. ತುಂಬಾ ಜನರಿಗೆ ಗೊತ್ತಿಲ್ಲ, ಈಗ ಎಲ್ಲರೂ ಕೂಡ ರೆಕಗ್ನೈಸ್ ಮಾಡ್ತಿದ್ದಾರೆ, ನೀವು ಒಂದು ಸಿನಿಮಾದಲ್ಲಿ ನಟಿಸಿದ್ದೀರಾ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ನಾನೇ ಅದು ನಟಿಸಿರೋದು. ಒಂದು ಟೈಮ್ ಸೀಕ್ವೆನ್ಸ್ ಆಗಿರ್ಬೋದು, ಶೂಟಿಂಗ್ ದೃಶ್ಯಾವಳಿಗಳು ಎಲ್ಲವೂ ಕೂಡ ನೆನೆಸ್ಕೊಂಡ್ರೆ ಈಗಲೂ ಕೂಡ ನಗು ಬರುತ್ತೆ. ಆ ಒಂದು ಸೀನ್ ಅನ್ನ ನಾನೇ ಮಾಡಿರೋದು ಖುದ್ದು, ಅದೆಲ್ಲವೂ ಕೂಡ ರಿಯಲ್ ಆಗಿರುತ್ತೆ. ಪೂಜಾ ಗಾಂಧಿಗೆ ಕಿಸ್ ಕೊಡುವಂತ ಸೀನ್ ಅದಾಗಿರುತ್ತೆ, ಫೋರ್ಸ್ಫುಲಿ ಒಂದು ಜೈಲ್ ಒಳಗಡೆ. ಈಗೆಂದು Thanisha ಅವರು ಕೂಡ ತಿಳಿಸ್ತಾರೆ. ಆ ಒಂದು ಸಿನಿಮಾ ನೋಡಿದವರೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ಒಂದು ಸೀನ್ ಅನ್ನ ಮಿಸ್ ಮಾಡಿದ ಎಲ್ಲರೂ ಕೂಡ ನೋಡೇ ಇರ್ತಾರೆ. ಪೂಜಾ ಗಾಂಧಿ ಅಭಿನಯದ ಒಂದು ಸಿನಿಮಾ ದಂಡುಪಾಳ್ಯ ಅಂತ, ಅದ್ರಲ್ಲಿ Thanisha ಅವರ ಒಂದು ಪಾತ್ರವೂ ಕೂಡ ಇರುತ್ತೆ ಜೈಲ್ ಒಳಗಡೆ. Thanisha ಎಲ್ರಿಗೂ ಕೂಡ ಗೊತ್ತಿದೆ, ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದಂತವ್ರು ಪ್ರತಿಯೊಬ್ಬರಿಗೂ ಕೂಡ Thanisha ಅವರು ಅಂದ್ರೆ ಇಷ್ಟ, ಅವರ ನಟನೆ ಅಂದ್ರೆ ಇಷ್ಟ, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಬೆಂಕಿ Thanisha ಅಂತ ಬಿರುದನ್ನೇ ಕೊಟ್ಬಿಟ್ಟಿದ್ದಾರೆ. ಈ ರೀತಿ ಒಬ್ರು Thanisha ಈಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ಫೇಮಸ್ ಆಗುತ್ತೆ. ಇಂಟರ್ವ್ಯೂ ನಲ್ಲೂ ಕೂಡ ಕುತ್ಕೊಂಡು ಹಳೆ ನೆನಪುಗಳನ್ನೆಲ್ಲವೂ ಕೂಡ ಮೆಲುಕು ಹಾಕಿದ್ದಾರೆ. ನಿಮ್ಗೂ ಕೂಡ Thanisha ಇಷ್ಟನೇ, ನೀವು ಕೂಡ Thanisha ಅವರನ್ನ ಬಿಗ್ ಬಾಸ್ ನಲ್ಲಿ ನೋಡಿದ್ರೆ, ಸಪೋರ್ಟ್ ಮಾಡಿದ್ರ, ಮುಂದೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಅಭಿಮಾನಿಗಳಿಗೆ Thanisha ಅವರ ಸಿನಿಮಾ ಇಷ್ಟವಾಗೋದು ಗ್ಯಾರಂಟಿ. ಒಂದು ಪೊಲೀಸ್ ಪಾತ್ರ ಆಗಿರ್ಬೋದು, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ರೋಲ್ಗಳು ಅಭಿಮಾ ಅಭಿನಯ ಒಂದು ಮಾಡ್ತಾ ಇದ್ದಾರೆ Thanisha ಅವರು. ಒಳ್ಳೊಳ್ಳೆ ಆಫರ್ಸ್ ಗಳು ಕೂಡ ಸಿಗ್ತಾ ಇದೆ Thanisha ಅವರಿಗೆ.